ಏನು ತೀವ್ರ ಮಳೆಯಾಗಿದೆ, ಆ ಮಳೆ ಹಾನಿಯ ಪರಿಣಾಮಗಳನ್ನ ತಿಳಿದುಕೊಳ್ಳಲಿಕ್ಕೆ ಇವತ್ತು ದಿವಸ ಯಾರು ಒಂದು ಸಭೆಯನ್ನು ಕರೆದಿದೆ. ಅದರಲ್ಲಿ ಪ್ರಮುಖವಾಗಿ ನದಿಗಳಿಂದ ಮತ್ತು ಮಳೆಯಿಂದ ಏನು ಕೃಷಿ ಬೆಳೆ ಹಾನಿಯಾಗಿದೆ, ತೋಟಗಾರಿಕೆ ಬೆಳೆ ಹಾನಿ ಏನಾಗಿದೆ, ಆಮೇಲೆ ಮನೆಗಳು, ಜಾನುವಾರುಗಳು ಮತ್ತು ಯಾರು ಕೆಲವೊಬ್ಬರು ಈ ಮಳೆ ಇದರಿಂದ ಮೃತರಾಗಿದ್ದಾರೆ. ಆಮೇಲೆ ಗ್ರಾಮೀಣ ರಸ್ತೆಗಳು ಬಹಳಷ್ಟು ಇವತ್ತಿನ ದಿವಸ ಈ ಮಳೆಯಲ್ಲಿ ಇವತ್ತಿನ ದಿವಸ ಹಾನಿಯಾಗಿದಾವೆ. ಇದೆಲ್ಲವನ್ನ ಸಮಗ್ರವಾಗಿ ಇವತ್ತಿನ ದಿವಸ ನಾವು ರಿವ್ಯೂ ಮಾಡಿದ್ದೀವಿ. ಅದೆಲ್ಲವಕ್ಕೂ ಉತ್ತರವನ್ನ ಪಡ್ಕೊಂಡಿದ್ದೀನಿ, ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀನಿ ಮತ್ತು ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದೀನಿ. ಜಿಲ್ಲಾಧಿಕಾರಿಗಳು, ಸಂಬಂಧಿಸಿದಂಥ CEO ಆಗಲಿ ಅಥವಾ ಇಲಾಖೆ ಅಧಿಕಾರಿಗಳು ಆಗಲಿ, ಅಗ್ರಿಕಲ್ಚರ್ ಆಗಲಿ, ಹಾರ್ಟಿಕಲ್ಚರ್ ಆಗಲಿ, ಎಲ್ಲರಿಗೂ ಜವಾಬ್ದಾರಿಗಳನ್ನು ಕೊಟ್ಟಿದ್ದೀವಿ. ಮತ್ತು ಮಹಾನಗರ ಪಾಲಿಕೆಯಲ್ಲಿ ನಾವು ಹೋದ ಸಲನೇ ಪ್ರವಾಹ ಆದಾಗ ನಾ ಎಲ್ಲರಿಗೂ ಮಾತು ಕೊಟ್ಟಿದ್ದೆ, ಇವತ್ತಿನ ದಿವಸ ಇವೆಲ್ಲ ಕಾಮಗಾರಿಗಳನ್ನ ಮುಗಿಸಿ ಇವತ್ತಿನ ದಿವಸ ಮುಂದೆ ಫ್ಲಡ್ ಬರಲಾರ್ದ ನೋಡ್ತೀವಿ ಅಂತ ಹೇಳಿ. ಅದು ಒಂದ್ ಕಡೆ ರಾಮನಗರಕ್ಕೆ ಏನಿದು ಆಗಿದೆಲ್ಲ, ಅಲ್ಲಿ ಸುಮಾರು 1 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಅದನ್ನ ಎಮರ್ಜೆನ್ಸಿ ಫಂಡ್ಸ್ ಎದುರಾಗರೆ ತಗೊಂಡು ಅದನ್ನ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಅದು ಸಮಸ್ಯೆ ಬಗೆಹರ್ತದೆ. ಇನ್ನೊಂದು ಕಡೆ ಏನು ಇಬ್ರಾಹಿಂ ರೋಜಾದೇನಿದೆ, ಅಲ್ಲಿ ಕೆಲವೊಬ್ರು ಕೋರ್ಟಿಗೆ ಹೋಗಿದ್ದಾರೆ, ಅತಿಕ್ರಮಣ ಮಾಡಿದಂಥವ್ರು ಕೋರ್ಟಿಗೆ ಹೋಗಿದ್ದಾರೆ. ನಾನು ಕೂಡಲೇ ಈಗ ಅದನ್ನ ಕೋರ್ಟ್ಗೆ ಮೂವ್ ಮಾಡಿ ಎಮರ್ಜೆನ್ಸಿ ಅಂತ ಹೇಳಿ ಮೂವ್ ಮಾಡಿ ಆ ಸ್ಟೇಜನ್ನು ವೆಕೆಟ್ ಮಾಡಿ, ಆ ವೆಕೆಟ್ ಮಾಡೋ ತನಕ ನಿಲ್ಲುವಂಥ ಅವಶ್ಯಕತೆ ಇಲ್ಲ. ಈಗೇನು ಕ್ಲಿಯರ್ ಇದ್ದಿದ್ದು ಸುಮಾರು ಸ್ವಲ್ಪ ಅಷ್ಟು
32 houses.
Clear ಇದ್ದದ್ದು ಏನದಾವಲ್ಲ ಆ ಥರ ಎಲ್ಲ ಇದು ಮಾಡಿಕೊಂಡು ಮಾಡಿ ಅಂತ ಹೇಳಿದ್ದೇನೆ. ಸೊ ಈಗ ಸೋಮವಾರ ಮಂಗಳವಾರದನ್ನ ಮೂವ್ ಮಾಡ್ತಾರೆ, ಇದು ಮಾಡಿಸಿ ಇಬ್ರಾಹಿಂಪುರದು ರಾಮನಗರದು ಎರಡೂ ಕೂಡ ಆದರೆ ಬಹುಶಃ ಬಹುತೇಕ ಕಾಮಗಾರಿಗಳು ಮುಗಿತವೆ. ಮತ್ತೆ ಈಗ ನಾಳೆ 11ನೇ ತಾರೀಕಿಗೆ ಹೇಗಿದ್ರು ಇವತ್ತು ಈ ಕಾರ್ಪೊರೇಷನ್ ಅಧ್ಯಕ್ಷ ಇದನ್ನ ಮುಗಿದ್ಮೇಲೆ 12ನೇ ತಾರೀಕಿಗೆ ಅಥವಾ 11ನೇ ತಾರೀಕಿಗೆ ಎಲ್ಲ ಕಾರ್ಪೊರೇಟರ್ಸ್ ಕೂಡ ಕರೀರಿ ಅಂತ ಹೇಳಿದೆ. ಆ ಕಾರ್ಪೊರೇಟರ್ಸ್ ಕರೆದು ಅವ್ರವ್ರ ವಾರ್ಡ್ನಲ್ಲಿ ಮೋಸ್ಟ್ ಕ್ರಿಟಿಕಲ್ ಅಂತ, ಸುಮ್ಮನೆ ಹೋದ್ರೆ 20 ಲಿಸ್ಟ್ ಕೊಡ್ತಾರೆ. ಮೋಸ್ಟ್ ಕ್ರಿಟಿಕಲ್ ಇವತ್ತು ದಿವಸ ಫ್ಲಡ್ಗೆ ಏನು ಇವತ್ತು ದಿವಸ ಆಗಿದೆಲ್ಲ ಈ ತರ ಹೊಸಲ ಜುಮಾ ಮಸೀದ್ನಲ್ಲಿ ಒಂದು ಮಗು ಸತ್ತಿತ್ತು, ಅದನ್ನ ಇದು ಮಾಡಿಸಿ ಅದನ್ನ ಕಂಪ್ಲೀಟ್ ಮಾಡಿದ್ದಾರೆ. ಹೀಗೇನು ಉಳಿದಿದ್ದಂತ ಇನ್ನು ಎರಡು ಮೇಜರ್ ಎರಡು ಉಳಿದಿದ್ದಾವೆ. 1 ಕೋಟಿ ರೂಪಾಯಿ ಅದಕ್ಕೆ ಅನುದಾನ ಕೊಡಬೇಕು, ಅದನ್ನ ಎಲ್ಲರೂ ತಗೊಳ್ಳಿ, ಎಮರ್ಜೆನ್ಸಿ ಇದ್ರ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಬೇಕಾದ್ರೆ ಬೇರೆ ಕಾಮಗಾರಿ ಅದನ್ನು ಸ್ವಲ್ಪ ಹಣ ಕಡಿತ ಮಾಡಿ ಅದನ್ನ ಒದಗಿಸ್ಬೇಕು, ಅದನ್ನ ಹೊಂದಾಣಿಕೆ ಮಾಡ್ತೀವಿ. ಇನ್ನು ಇಬ್ರಾಹಿಂಪುರದ ಒಂದೇನು ಇಬ್ರಾಹಿಂ ರೋಜಾ ಅಲ್ಲ, ಅದನ್ನ ಕೋರ್ಟ್ನಲ್ಲಿ ಮೂವ್ ಮಾಡಿಸಿ ಸ್ಟೇ ವೇಕೇಟ್ ಮಾಡಿಸಿ ಅದನ್ನು ಕೂಡ ಮುಗಿಸಿದ್ರೆ ಇವತ್ತು ಬಹುತೇಕ ಈ ಫ್ಲಡ್ಡು ಬಿಜಾಪುರ ನಗರದಲ್ಲಿ ಏನಾಗಿದೆ ಅದು ಕಂಪ್ಲೀಟ್ ಆಗ್ತದೆ. ಆದರೆ ಬಹಳಷ್ಟು ಗ್ರಾಮೀಣ ಮಟ್ಟದಲ್ಲಿ ಸಿಟಿಯಲ್ಲಿ ರಸ್ತೆಗಳು ಎಲ್ಲ ಹಾಳಾಗಿದ್ದಾವೆ. ಕೆಲವು ಆಮೇಲೆ ಕೋಟಗಡೆ ಕಂದಕದ 5 ಕೋಟಿ ರೂಪಾಯಿ ಇವತ್ತು ದಿವಸ ಕೋಟೆಗಳ ಕಂದಕಕ್ಕೆ ಕೊಟ್ಟಿದ್ದೀವಿ. ಆಮೇಲೆ ಬೆಳೆ ಹಾನಿ ಮತ್ತು ತೋಟಗಾರಿಕೆ ಹಾನಿ ಅದನ್ನು ಕೂಡ ಆಗಿದಾವು. ಎಲ್ಲವನ್ನ ಇವತ್ತು ದಿವಸ ಮಾಡಿ ಎಲ್ಲರೂ ಜಾಗೃತರಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಮತ್ತು ಯಾರಿಗೂ ಕೂಡ ಒಬ್ಬರೇ ಒಬ್ಬ ರೈತರಿಗೂ ಕೂಡ ಅನ್ಯಾಯ ಆಗದಾಗೆ ಕೆಲಸ ಮಾಡಬೇಕು, ನಿರ್ಲಕ್ಷ್ಯ ಮಾಡದೆ ಕೆಲಸ ಮಾಡಬೇಕು. PDOಗಳ ಕಡೆನೂ ಕೂಡ ಮಾಹಿತಿ ತೆಗೆದುಕೊಳ್ಳಿ ಅಂತ ಹೇಳಿದ್ವಿ. ಅಕಾಡೆಮಿಕ್ ಆಗಿ ಮಾಹಿತಿ ತಗೊಳ್ಳಿ, ಸತ್ಯ ಅಸತ್ಯ ಅದನ್ನ ಚೆಕ್ ಮಾಡ್ಲಿಕ್ಕೆ ಹಾದಿ ಇರ್ತದೆ, ಮಾಹಿತಿಯನ್ನು ಪಡ್ಕೊಳ್ಳಿ ಅಂತೇಳಿ ಎಲ್ಲನೂ ಕೂಡ ನಿರ್ದೇಶನ ಕೊಟ್ಟಿದ್ದೀವಿ.
ಸರ್, ಶಿವಾಜಿ ಸರ್ಕಲ್ ಇಲ್ಲಿ ಬ್ಲಾಕ್ ಆಗೋದು ಸರ್ ಮೇನ್.
ಶಿವಾಜಿ ಸರ್ಕಲ್ನಾಗ ಯಾಕೆ ಬ್ಲಾಕ್ ಆಗ್ತದೆ?
ಸರ್, ಈಗಾಗಲೇ ಗೌರಿ ಒಂದ್ಸತ್ ನಾವು ಕ್ಲಿಯರ್ ಮಾಡಿದ್ವಿ ಸರ್. ಹಾಂ, ಅದ್ರ ಮುಂದಿಲ್ಲ ಸರ್.
ಅದೇ ಮಾಡ್ತಿದ್ವಿ, ಈಗ ಮಾಡ್ತಿದ್ವಿ.
ಅದನ್ನು ನಾವು ರೀಸೆಟ್ ಮಾಡ್ತೀವಿ ಡೋಣಿದು.
ಆ ಡೋನಿ ಅದು ಹೇಳಿದನಲ್ಲ, ಡೋನಿ ನದಿ ಮೇಲೆ ಇವತ್ತು ಬಹಳಷ್ಟು ಇದು ಆಗಿದಾವೆ. ಹಿಂದೆ ನಾನು ನೀರಾವರಿ ಮಂತ್ರಿ ಇದ್ದಾಗ ಈ ಒಂದು ಸಮಗ್ರ DPR ಮಾಡಿ ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿದ್ದೀವಿ. ವ್ಯಾಪ್ಕೋ ಅಂತೇಳಿ ಕೇಂದ್ರ ಸರ್ಕಾರ ಏಜೆನ್ಸಿನೇ ಅದನ್ನು ಮಾಡಿದ್ರು. ಮಾಡಿ ಸುಮಾರು 1800 2400 ಕೋಟಿ ರೂಪಾಯಿ ಆಗಿದೆ ಅದು. ಅದು ಇನ್ನೂ ತನ ಕೋಸಿ ನದಿ, ಒಂದು ನಿಮಿಷ, ಕೋಸಿ ನದಿಯಲ್ಲಿ ಯಾವ ರೀತಿ ಇದು ಆಗಿತ್ತು ಅದ್ರ ಬಗ್ಗೆ ಕೊಡಬೇಕು ಅಂತೇಳಿ ಮಾಡಿದ್ವಿ. ಅದು ಇನ್ನೂ ಕೂಡ ಅದು ಕ್ಲಿಯರ್ ಆಗಿಲ್ಲ. ಈಗ ಅದು ದೊಡ್ಡ ಪ್ರಾಜೆಕ್ಟ್ ವೇಟ್ ಮಾಡೋದು ಬೇಡ. ಈಗ ಕ್ರಿಟಿಕಲ್ ಆಗಿ ಸರಳವಾಗಿ ಅವತ್ತು ಏನು ಲಾಸ್ಟ್ ಟೈಮ್ ಹಿಂದೆ ಡೋಣಿ ನದಿಯಲ್ಲಿ ಮಾಡಿದ್ದಾರೆ, ಬೆಣ್ಣೆಹಳ್ಳದಲ್ಲಿ ಮಾಡಿದ್ದಾರೆ. ಇಲ್ಲಿ ಡೋಣಿನಲ್ಲಿ ಇವತ್ತು ದಿವಸ ಎಲ್ಲರೂ ಹೋಗ್ತೀವಿ ಅಂತ ಇದ್ದಾರೆ ಆಫೀಸರ್ಸ್, 3-4 ಮಂದಿ ಇಂಜಿನಿಯರ್ಸ್ ನಾವೆಲ್ಲ ಹೋಗ್ತೀವಿ ಸರ್. ನಮ್ಮಲ್ಲಿ ಆ ವ್ಯಾಪ್ಕೋದನ್ನು ಕೂಡ ಇಟ್ಕೋತೀವಿ. ಮೋಸ್ಟ್ ಕ್ರಿಟಿಕಲ್ ಇದ್ದದ್ದು ನೋಡ್ಕೊಂಡು ಒಂದು 100-200 ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅನ್ನು ಮಾಡ್ಕೋತೀವಿ. ಈಗ ಸುಮಾರು 11 ಕೋಟಿ ರೂಪಾಯಿ ಬಂದಿದೆ ಈಗ 11 ಕ್ರೋಸು. ಆ 11 ಕ್ರೋಸ್ನು ಎಲ್ಲೆಲ್ಲಿ ಇದು ಮಾಡ್ಕೋಬೇಕಂತ ಖರ್ಚು ಮಾಡಬೇಕು. ಮತ್ತೆ ಈಗ ಮಳೆಗಾಲದಾಗ ಮಾಡಿದ್ರೆ ಆಗಂಗಿಲ್ಲ, ಅದು ಕಾಂಟ್ರಾಕ್ಟರ್ ಕೆಲಸ ಆದಂಗೆ ಆಗ್ತದೆ. ಮಳೆಗಾಲದಾಗ ಬರೀ ಫ್ಲೋ ಕಂಟಿನ್ಯೂಟಿ ಆಗಬೇಕು, ಕಂಟಿ ಕಡಿಬೇಕು, ಸ್ವಲ್ಪ ಏನಾದ್ರ ಚಾನಲ್ ಮಾಡ್ಕೊಡ್ಬೇಕು ಅಷ್ಟೇ. ಯಾಕಂದ್ರೆ ಮಳೆಗಾಲದಾಗ ಏನಾರ ಕೆಲಸ ಮಾಡ್ಕೊಂಡ್ರೆ ಕಾಂಟ್ರಾಕ್ಟರ್ ಸಲುವಾಗಿ ಮಾಡ್ದಂಗೆ ಆಗ್ತದೆ ಅದು. ಮಳೆಗಾಲ ಮುಗಿದ್ಮೇಲೆ ಮತ್ತು ಈಗ ಬಿಜಾಪುರ ಏನು ಕ್ಯಾಬಿನೆಟ್ ಮಾಡ್ತೀವಿ ಏನು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ, ಆ ಇದರಲ್ಲಿ ಕೂಡ ಅದನ್ನ ಡೋನಿ ನದಿದು ಒಂದು ಸಂಕ್ಷಿಪ್ತವಾಗಿ 100-200 ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಮಾಡಿಸಿ ಕ್ರಿಟಿಕಲ್ ಬಹು ಅತಿ ಅವಶ್ಯಕತೆ ಇದ್ದದ್ದು ಫ್ಲಡ್ ಇದು ಮಾಡೋಕ್ಕೆ ಏನಾಗ್ತದೆ ಆ ವ್ಯಾಪ್ಕೋ ರಿಪೋರ್ಟ್ ಇಟ್ಕೋತಾರೆ. ಮತ್ತು ಇವರು ಫಿಸಿಕಲ್ಲು 4-5 ಜನ ಇಂಜಿನಿಯರ್ಸ್ ನಾವು ಅದನ್ನ ಇನ್ಕ್ಲೂಡಿಂಗ್ CO ಅದನ್ನು ವಿಸಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿಸಿಟ್ ಮಾಡಿ ಒಂದು DPR ಅನ್ನ ಒಂದು ಏನು DPR ಅನ್ನ ಮೋಸ್ಟ್ ಕ್ರಿಟಿಕಲ್ DPR ನ ರೆಡಿ ಮಾಡ್ತಾರೆ. ಅದನ್ನು ಕೂಡ ಅದನ್ನು ಮಾಡ್ತೇವೆ.
ಎಲ್ಲರನ್ನು ಸ್ವಾಗತ ಮಾಡ್ಕೊಳ್ತಾ ಮಾನ್ಯ ಸಚಿವರಿಗೆ ಸಭೆ ನಡೆಸ್ಕೊಡ್ಬೇಕಂತ ವಿನಯವನ್ನು ಕೊಡ್ತಾ ಇದ್ದೀನಿ. ಮಾನ್ಯ ಮಾಧ್ಯಮ ಮಿತ್ರರು ಶಿವಕುಮಾರ್.
ನಮ್ಮ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಏನು ಮಳೆ ಪ್ರಮಾಣ ಆಗಿದೆ ಅನ್ನೋದರ ಬಗ್ಗೆ ಒಂದು ಟೇಬಲ್ ಮಾಡಿದ್ದೇವೆ ಸರ್. ಅದರಲ್ಲಿ ನಿಮಗೆ ಜುಲೈ ತಿಂಗಳಿನಲ್ಲಿ 5 ಮಿಲಿಮೀಟರ್ ಆಗಬೇಕಿತ್ತು. ಇಲ್ಲಿ ತನಕ ಆಕ್ಚುಯಲ್ ರೈನ್ಫಾಲ್ 94.1 ಆಗಿದೆ ಸರ್. 30% ಹೆಚ್ಚಿಗೆ ಮಳೆ ಆಗಿದೆ. ಪ್ರಕಾರ 2.4 ಮಳೆ ಆಗಬೇಕಿತ್ತು. ಆಕ್ಚುಯಲ್ ರೈನ್ಫಾಲ್ 46.5 ಮಿಲಿಮೀಟರ್ ಅವತ್ತಿನ ದಿವಸ ರೈನ್ಫಾಲ್ ಆಗಿದೆ. ಸೊ ಕುಮುಲೇಟಿವ್ ನಾವು ನೋಡಿದರೆ ಸರ್, ಈಗ ಆಗಸ್ಟ್ 8 ಆಗಸ್ಟ್ ನೋಡಿದರೆ ಯೂಶುವಲ್ ರೈನ್ಫಾಲ್ 19.4 ಮಿಲಿಮೀಟರ್ ನಮಗೆ ವಾಡಿಕೆ ಮಳೆ. ಅದರಲ್ಲಿ ಈಗ ನಮಗೆ ಆಕ್ಚುಯಲ್ ರೈನ್ಫಾಲ್ 70.6, ಅಂದರೆ ಒಂದು 2 ನೋಡಿದರೆ 1 ಜೂನ್ನಿಂದ ಹಿಡಿದು 8ನೇ ಆಗಸ್ಟ್ ತನಕ 182 ವಾಡಿಕೆ ಮಳೆಗೆ ಅಗೇನ್ಸ್ಟ್ 228 ಮಿಲಿಮೀಟರ್ ಆಕ್ಚುಯಲ್ ಮಳೆಯಾಗಿದೆ. ಓವರ್ ಆಲ್ 26% ಹೆಚ್ಚು ಮಳೆಯಾಗಿದೆ.
ನೀರು ಯಾವಾಗ ಫಿಲಪ್ ಆಗ್ತದೆ ಅಥವಾ ನೀವು ನೀರನ್ನ ಕೆಳಗೆ ಬಿಡ್ತಾ ಇದ್ದೀರಿ ಕಾಣ್ತದೆ ನಾರಾಯಣಪುರಕ್ಕೆ.
ಹೌದು ಸರ್. ಎಸ್ ಸರ್, ನಾವು ಈಗ ರೆಡಿ ಸರ್. 1 or 2 ಡೇಸಲ್ಲಿ ತುಂಬಿಸ್ಬೇಕು ಸರ್. ಅದು ಗೇಟ್ ತೊಗೊಂಡು ಸರ್. ಎಸ್ ಸರ್, ಒಂದು ಸ್ವಲ್ಪ ಗೇಟ್ಗಳು ಕಡಿಮೆ. ನಿನ್ನೆ 42,500 outflow ಇತ್ತು ಸರ್. ಇವಾಗ 20,000 ಮಾಡಿ ಸರ್ ಗೇಟ್.
ಎವರೇಜ್ ಆಗಿ ಎಷ್ಟಿದೆ ಇವತ್ತಿಂದಲ್ಲ, ನಿನ್ನಿಂದಲ್ಲ, ಎವರೇಜ್ ಆಗಿ ಎಷ್ಟು ಬರ್ತಾ ಇದೆ ಈಗ ಲಾಸ್ಟ್ ಒಂದು ಹತ್ರ ಒಂದು 2-2 ತಿಂಗಳಲ್ಲಿ?
ಸರ್? ಹಾಂ ಸರ್. 332 TMC ಹೊರಗೆ ಬಿಟ್ಟಿವಿ ಸರ್ ನಿನ್ನೆವರೆಗೆ ಸರ್.
332 TMC ಹೊರಗಡೆ,
ಹೌದು ಸರ್.
332 TMC ಹೊರಗಡೆ ಹೋಗಿದೆ.
ಹೌದು ಸರ್.
ಅದು ನಿಮ್ಮ ನಿಮ್ಮ ಕೆರೆಗಳು ಇರ್ತಾವ್ರ ನೋಡ್ರಿ, ಎಲ್ಲ ಅವ್ರ ಕೆರೆಗಳು ಯಾವ್ಯಾವ ಎಲ್ಲೆಲ್ಲಿ ಆಗಿಲ್ಲ ಅಂತ ತುಂಬಿಸ್ಕೊಂಡ್ಬಿಡ್ರಿ. ಈಗ
ಎಸ್ ಸರ್, ಸ್ಟಾರ್ಟ್ ಮಾಡಿ
ರೆಗ್ಯುಲರ್ ಟೈಮ್ ಅಂತೂ ಡಿಫಿಕಲ್ಟ್ ಆಗ್ತದ.
ಕೆರೆ ತುಂಬಿಸೋಕೆ ಬಂದು
309 TMC Narayanapura ಹೊರಗೆ ಬೇರೆ ಅಂದ್ರೆ ಬೇರೆ ಸ್ಟೇಟಿಗೆ ಹೋದಂಗೆ 309 TMC pumping.
Sir. ಎಲ್ಲ ಕೆನಾಲು ಸ್ಟಾರ್ಟ್ ಆಗಿದೆ ಸರ್. ಮಳೆ ನಿನ್ನೆಯಿಂದ ಬಂದ್ ಮಾಡಿದೆ ಸರ್. ಈಗ ಮತ್ತೆ ಸ್ಟಾರ್ಟ್ ಮಾಡಿ ಅವಶ್ಯಕತೆ
ಅದು ನೋಡಿ ಎಲ್ಲೆಲ್ಲಿ ಕಂಬ್ಯಾಕ್ ಮತ್ತೆ ಮಾಡ್ತೀನಿ
ಸರ್.
ಹೌಸ್ ಡ್ಯಾಮೇಜ್ ನಾವು ಹಾನಿಯಾದ ಮನೆಗಳ ವಿವರ ಸರ್. ಒಟ್ಟು ಜಿಲ್ಲೆಯಲ್ಲಿ 52 ಮನೆಗಳು ಭಾಗಶಃ ಹಾನಿಯಾಗಿದೆ ಸರ್. ಮತ್ತೆ ಎರಡು ಜಾನುವಾರುಗಳು.
ಹಿಂದೆ ಫ್ಲಡ್ ಆದಾಗ ಈ ರಸ್ತೆದು ಏನಿತ್ತು, ಈ ರಸ್ತೆಗಳನ್ನ ಪ್ರಪೋಸಲ್ ನಾವು ಇಲ್ಲೇ ಮಾಡ್ಕೋಬೇಕಾಗಿತ್ತು. ಅದು ಪರ್ಮಿಷನ್ ತಗೊಳಕ್ಕೆ ಇವ್ರು ಮೇಲೆ ಬರ್ಬಿಟ್ರು. ಗುಡ್ ಇಂಟ್ರೆಸ್ಟ್ ಏನು ಬರ್ಬಿಟ್ರು. ಅವ್ರೇನು ಮಾಡಿದ್ರು, ಈಗ ಟೈಮ್ ಮುಗಿದೋಗಿದೆ ಅಂತ ಹೇಳಿ ಬರ್ಬಿಟ್ರು. ಅವ್ರು ಇಲ್ಲಿ ಆಮೇಲೆ ಉಲ್ಟಾ they asked us. ನಾನು ಅವ್ರಿಗೆ I don't ಹಂಗೆ ಹೇಗೆ ಅಂತ ಹೇಳಿದ್ರು. ಆಗಿದ್ದೆ ನಮ್ಮ DC recommend ಮಾಡಿದ್ರೆ ಇಲ್ಲ ಸರ್, ಅಲ್ಲೇ ಮಾಡ್ಕೋಬೇಕಾಗಿತ್ತು, ಇಲ್ಲಿ ಕಳ್ಸಕ್ಕೆ ಯಾರು ಹೇಳಿದ್ರು. ಏನೋ ಬೋಸ್ಲೆ ಏನಾಯ್ತು, ಎಷ್ಟು ಅಮೌಂಟ್ ಅದು? ಅದು ಸ್ಮಾಲ್ ಥಿಂಗ್ಸ್.
ಸರ್, ಅದು 1 ಕಿಲೋಮೀಟರ್ಗೆ 60,000 ಅಂತ NDRF ಪ್ರಕಾರ ಮಾಡುವಂತ ಸರ್.
ಈ ಥರ ಇವ್ರು ಏನ್ ಮಾಡಿದ್ರು, ನಮ್ಗೆ ಯಾಕೆ ಕಳ್ಸ್ಕೋಬೇಕಾಗಿತ್ತು ಅಂತ ಅಲ್ಲಿ ಇವ್ರು ಕಳಿಸಿ ಅದು ಲೇಟ್ ಆಗಿತ್ತು. ಈಗ ಮುಗಿದು ಹೋಗಿದಲ್ಲ ಸರ್, ಯಾಕೆ ಬಿಡೋದಂತ ಗಟ್ರ ಹತ್ರ ಮಂಜೂರಾತಿ ಅಂತ ಕಳಿಸಿದ್ರು, ಅದನ್ನ ಅವ್ರು ನಾವು ಬಿಟ್ಬಿಟ್ರು.
ಅದು ನಾನು ನೋಡ್ತೇನೆ sir.
ಈಗ this time don't start it. ಈಗ ಇಲ್ಲಿ ನೀವು ಮತ್ತೆ ಮಾಡಿ
SDRF guidelines ಪ್ರಕಾರ ಏನಿದೆ ನಮಗೆ ಅಲ್ಲಿ ಏನಿರುತ್ತೆ ಅದು ಮಾಡ್ತೇವೆ Sir.
ಮಾಡಿ. We lost that fund, maybe small 2 crores, ಮತ್ತೆ we lost that fund.
ಈ ಸಲ we will not.
ಯಾಕೆ ತಿಳಿಸ್ಕೊಡೋದು ಸರ್
ಈ ಸಲ ಡ್ಯಾಮೇಜಸ್ ಏನು ಬರ್ತಾ ಇದೆಯಲ್ಲ ಸರ್, SDRF guidelines ಪ್ರಕಾರ 1 ಕಿಲೋಮೀಟರ್ಗೆ 60,000 ಅಂತ ಹೇಳಿ ಮಾಡ್ಕೊಂಡು ನಾವು
ಏನಾಯ್ತು? I think ನಿಮ್ಮ ಇವ್ರಿದ್ದು ನೋಡ್ರಿ, ಲೇಡೀಸ್ ಸೆಕ್ರೆಟರಿ ಲಕ್ಷ್ಮೀ ಮೇಡಮ್. ಇಲ್ಲ ಸರ್, ಈಗ ಮುಗಿದು ಹೋಗಿದೆ, ಅವ್ರು ಅಲ್ಲಿಂದ ಅಲ್ಲೇ ಮಾಡ್ಕೋಬೇಕಾಗಿತ್ತು. ಪರ್ಮಿಷನ್ ನಮ್ಮ ಪರ್ಮಿಷನ್ ಕಳಿಸಲೇಬಾರ್ದಾಗಿತ್ತು. ಆದ್ಮೇಲೆ ಇದು
ಅಲ್ಲಿಂದ ಸ್ವಲ್ಪ ಮತ್ತೆ
ಸುಮ್ಮನೆ ಅನಾವಶ್ಯಕವಾಗಿ ಹುಳ.
ಸೊ ಇವ್ರಿಗೆಲ್ಲ ಈಗ ಬೈ ಮಂಡೇ ಈವ್ನಿಂಗ್ ಟಾರ್ಗೆಟ್ ಕೊಟ್ಟಿದ್ದೇವೆ ಸರ್. ಎಲ್ಲ ತಹಸೀಲ್ದಾರ್ಸ್ಗಳು ಆ ಮನೆ ಹಾನಿ ಏನಿದೆಯಲ್ಲ ಸರ್, ಮೂರು ಕ್ಯಾಟಗರಿನಲ್ಲಿ ಈಗ ಅಮೌಂಟ್ ಕೊಡಲಿಕ್ಕೆ ಅವಕಾಶ ಇದೆ ಸರ್. ಈಗ 15ರಿಂದ 20% ಹಾನಿ ಆಗಿರೋರಿಗೆ 6,500, ಮತ್ತೆ 20ರಿಂದ 50% ಹಾನಿ ಆಗಿರೋರಿಗೆ 30,000, 50ರಿಂದ 75% ಆಗಿರೋರಿಗೆ 50,000 ತನಕ ಕೊಡ್ಲಿಕ್ಕೆ ಅವಕಾಶ ಇದೆ. ಸ್ಟೇಟ್ ಗೌರ್ಮೆಂಟ್ ಟಾಪ್ ಅಪ್ ಮಾಡಿದೆ ಸರ್. ಈಗ SDRF guidelines ಪ್ರಕಾರ ನಮಗೆ ಇವತ್ತು ಪಕ್ಕ ಮನೆ ಹಾನಿ ಆದರೆ 6,500 ರೂಪಾಯಿ ಒನ್ ಟೈಮ್ ಕೊಡಲಿಕ್ಕೆ ಇದೆ ಸರ್. ಸ್ಟೇಟ್ ಗೌರ್ಮೆಂಟ್ ಈಗ ಮೂರು ಕ್ಯಾಟಗರಿ ಮಾಡಿ ಈಗ ಏನು ಹೆಚ್ಚುವರಿಯಾಗಿ ಅದು ಕ್ಯಾಟಗರಿನಲ್ಲಿ 20 to 50% and more than 50% partial damage ಇದ್ರೆ ₹3,000 75,000 ಏನು ಮಾಡ್ತಾ ಇದ್ದಾರೆ ಸ್ಟೇಟ್ ಗೌರ್ಮೆಂಟ್ ಇಂದ. ಎಲ್ಲ ತಗೊಂಡಿದ್ದೇವೆ ಸರ್. ನಿನ್ನೆ ಆಗಿದ್ದು ಲೇಟ್ ಆಗಿ ಕಲೆಕ್ಷನ್ ಇದೆ ಸರ್. ಟೈಮ್ ಲೈನ್ ಅವರು.